ಇದು ನಿಮ್ಮ ಚಾನಲ್ ಅಂಗವಿಕಲರ ಅಂತರಾಳ ದಿವ್ಯಾಂಗ ಚನ್ ಯೂಟ್ಯೂಬ್ ಚಾನಲ್. ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ತಾವೆಲ್ಲ ಗಮನಿಸ್ತಾ ಇದ್ದೀರಿ. ಇದು ಸಂತೋಷದ ವಿಷಯ. ತಾವೆಲ್ಲ ಆಶೀರ್ವದಿಸ್ತಾ ಇದ್ದೀರಿ. ನಮ್ಮ ವೀಕ್ಷಕರಿಗೂ ಮತ್ತು ನಮ್ಮ ಸಬ್ಸ್ಕ್ರೈಬರಿಗೂ ಮತ್ತು ನಮ್ಮ ಎಲ್ಲ ಹಿತೈಷಿಗಳಿಗೂ ನಾನು ಇವತ್ತಿನ ದಿನ ಒಂದು ಶುಭಾಶಯ ಕೋರ್ತಾ ಇದ್ದೀನಿ. ಜೊತೆಗೆ ಇಂದಿನ ಸಂದರ್ಭದಲ್ಲಿ ನಾನು ಹಂಚ್ಕೊಳ್ತಕ್ಕಂಥ ವಿಚಾರ ನನ್ನ ಮತ್ತು ಕಷ್ಟದಲ್ಲಿ ಸಿಕ್ಕಾಕೊಂಡಂಥ ಕಾರ್ಯಕರ್ತರ ಕಂಡು ಅವರನ್ನು ಚುಚ್ಚು ಮಾತಿನಿಂದ ಹೇಗೆ ಅನೇಕ ಗುಂಪುಗಳಲ್ಲಿ, ಗ್ರೂಪ್ಗಳಲ್ಲಿ ಕಮೆಂಟ್ ಮಾಡಿ ಅವರಿಗೆ ಮಾನಸಿಕವಾಗಿ ಹಿಂಸೆ ಕೊಡ್ತಾ ಇರೋದನ್ನು ಗಮನಿಸಿ ನಾನಿವತ್ತಿನ ದಿನ ಈ ವಿಡಿಯೋ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ಈ ಗ್ರಾಮೀಣ ಅಂಗವಿಕಲರ ಪುನರ್ವಸತಿ ಕಾರ್ಯಕರ್ತರ ಯೋಜನೆ ಇದು ಇದು ನೀರಿನ ಮೇಲಿನ ಗುಳ್ಳಿ ಇದ್ದಾಗೆ, ಇದು ಯಾವತ್ತೂ ಶಾಶ್ವತ ಅಲ್ಲ. ಅದು ಪ್ರತಿಯೊಬ್ಬ ಕಾರ್ಯಕರ್ತರ ತಲೆಯಲ್ಲಿರ್ತಕ್ಕಂಥ ವಿಚಾರ. ಜೊತೆಗೆ ನಾವು ಇವತ್ತಿನ ದಿನ ಒಳ್ಳೆ ಪ್ರಾಮಾಣಿಕರು ಅನಿಸ್ಕೊಳ್ತಕ್ಕಂಥ ಮನಸ್ಥಿತಿ ಇರ್ತಕ್ಕಂಥ ಎಲ್ಲ ಕಾರ್ಯಕರ್ತರು ಸಮಯ ನಮಗೂ ಒಂದಿನ ಬರ್ತಾ ಬರ್ತದ ಅಂತಕ್ಕಂಥ ವಿಚಾರ ಯಾವತ್ತೂ ತಲೆಯಲ್ಲಿ ಇರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ. ಜೊತೆಗೆ ಕಾರ್ಯಕರ್ತರಾಗಿ ಸೇವೆ ಸಲ್ಲಿಸ್ತಕ್ಕಂಥ ಸಂದರ್ಭದಲ್ಲಿ ಹಲವಾರು ಮೂಲಗಳಿಂದ ಹಲವಾರು ಸಂದರ್ಭಗಳಲ್ಲಿ ನಾವು ತೊಂದರೆಗೀಡಾಗ್ತಕ್ಕಂಥ ಸಂದರ್ಭಗಳು ಬರುವುದಂತೂ ಖಡಾಖಂಡಿತ. ಆದರೆ ಇದರಿಂದ ಪಾರಾಗಿ ಹೋಗ್ತಕ್ಕಂಥ ಕಾರ್ಯಕರ್ತರು ಕೆಲವೊಬ್ಬರು ಮಾತ್ರ. ಅವರು ತಪ್ಪು ಅಪ್ಪುಗಳ ಜೊತೆಗೆ ಅವರ ಸೇವೆಯಲ್ಲಿ ಪ್ರಾಮಾಣಿಕರ ಅನ್ಸ್ ಅನಿಸಿಕೊಂಡು ಹೋಗುವುದು ಕೆಲವೊಬ್ಬರು ಮಾತ್ರ. ಕಷ್ಟಕ್ಕೆ ಸಿಕ್ಕಾಕೊಂಡಂಥ ಒಬ್ಬ ಕಾರ್ಯಕರ್ತನಿಗೆ ಅವರಿಗೂ ಒಂದು ಕುಟುಂಬ ಇದೆ, ಅವನಿಗೂ ಒಂದು ಜೀವನ ಇದೆ, ಅವನಿಗೂ ಒಂದು ಮುಂದಿನ ಭವಿಷ್ಯ ಇದೆ, ಅವನಿಗೂ ತೊಂದರೆಗಳಿವೆ ಅಂತಕ್ಕಂಥದ್ದಂತೂ ನಾವು ಎಲ್ಲರೂ ಅರಿತುಕೊಳ್ತಕ್ಕಂಥ ಕರ್ತವ್ಯ, ಜವಾಬ್ದಾರಿ. ಈ ವಿಚಾರ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಸುಮಾರು ನಮ್ಮ ಕಾರ್ಯಕರ್ತರು, ಗೌರವಧನ ಕಾರ್ಯಕರ್ತರು ಅನೇಕ ಆರೋಪಗಳಿಗೆ ಒಳಪಟ್ಟು, ತೊಂದರೆಗೊಳಪಟ್ಟು, ಕೆಲವೊಂದು ದೂರುಗಳಿಗೆ ಒಳಪಟ್ಟು ಕೆಲಸ ಕಳ್ಕೊಂಡು ಇವತ್ತಿನ ದಿನ ಕುಟುಂಬದ ನಿರ್ವಹಣೆ ಮಾಡದೇ ತೊಂದರೆಯಲ್ಲಿ ಇರ್ತಕ್ಕಂಥ ಉದಾಹರಣೆಯಲ್ಲಿ ನಾನು ಒಬ್ಬನು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನಾನು ಕೆಲಸ ಕಳ್ ಕಳೆದುಕೊಳ್ಳುವುದಕ್ಕೆ ಮುಖ್ಯ ಕಾರಣ ಈ ಸಮುದಾಯಕ್ಕೆ ಮುಂದಾಳತ್ವ ವಹಿಸಿ ಹೋರಾಟಗಳು ಮಾಡಿ ಇವರಿಗೆ ನ್ಯಾಯ ಕೊಡಿಸ್ಬೇಕು, ಇವರ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕು ಅಂತಕ್ಕಂಥ ನಿರ್ಧಾರಕ್ಕೆ ಬಂದು ಮುಂದಾಳತ್ವ ವಹಿಸಿದ್ದಕ್ಕೆ ನಾನು ಇವತ್ತಿನ ದಿನ ಕೆಲಸ ಕಳ್ಕೊಂಡಿದ್ದು ಪ್ರಮುಖವಾದ ಕಾರಣ. ಮತ್ತು ಅಂಗವಿಕಲರಿಗೆ ಆಗ್ತಕ್ಕಂಥ ಅನ್ಯಾಯಗಳನ್ನು ಪ್ರಶ್ನೆ ಮಾಡಿದ್ದಕ್ಕಾಗಿ ನಾನು ಇವತ್ತು ಕೆಲಸ ಕಳ್ಕೊಂಡಿರೋದು ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ನನ್ನನ್ನು ಕೆಲಸದಿಂದ ತೆಗೆದಂಥ ಅಧಿಕಾರಿ ಮಾಡಿರುವುದು ನೂರಕ್ಕೆ ನೂರು ತಪ್ಪು ಅಂತಕ್ಕಂಥದ್ದು ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರ ಗಮನಕ್ಕೂ ಇದೆ ಮತ್ತು ಇದು ಸತ್ಯವೂ ಸಹಿತ. ಮಾರ್ಗಸೂಚಿ ಪ್ರಕಾರ ಕೆಲಸದಿಂದ ತೆಗಿತಕ್ಕಂಥ ಅಧಿಕಾರ ಯಾವ ಜಿಲ್ಲಾ ಅಂಗವಿಕಲರ ಕಲ್ಯಾಣಾಧಿಕಾರಿಗಳಿಗೂ ಗೈಡ್ಲೈನ್ಸ್ನಲ್ಲಿ ಕೊಟ್ಟಿಲ್ಲ. ಆದರೂ ನನ್ನನ್ನು ಕೆಲಸದಿಂದ ತೆಗೆದಿರ ತೆಗೆದಿದ್ರೂ ಸಹಿತ ಇದನ್ನು ಪರಿ ಪ್ರಶ್ನೆ ಮಾಡ್ತಕ್ಕಂಥ ಗಟ್ಟಿ ಸಂಘಟನೆ ಈ ಒಂದು ಸಮುದಾಯದಲ್ಲಿ ಇಲ್ಲ. ಇದನ್ನು ತಾವು ಅರಿತುಕೊಂಡು ಮುಂದಿನ ಹೋರಾಟಗಳನ್ನು ಹಮ್ಮಿಕೊಳ್ಳುವುದು ಲಕ್ಷ್ಯದಲ್ಲಿ ಇರಲಿ. ಈ ಒಂದು ವಿಚಾರವಾಗಿ ಈ ಒಂದು ಸಂದರ್ಭದಲ್ಲಿ ತಮ್ಮ ಜೊತೆಗೆ ಹಂಚಿಕೊಳ್ಳುವುದೇನೆಂದರೆ, ಯಾವುದೋ ಒಂದು ತಪ್ಪಿನಿಂದ ಅನ್ಯಾಯಕ್ಕೊಳಗಾಗಲಿ ಅಥವಾ ತಪ್ಪಿನಿಂದಾಗಲಿ ಕಷ್ಟಕ್ಕೆ ಈಡಾದಂಥ ಕಾರ್ಯಕರ್ತರನ್ನು ನೋವಿನಿಂದ ಚುಚ್ಚು ಮಾತುಗಳಿಂದ ಕಮೆಂಟ್ ಮಾಡುವುದನ್ನು ಬಿಟ್ಟು ಅವನ ಬ ಅವನ ಜೀವನಕ್ಕೆ ಸಾಥಿಯಾಗ್ತಕ್ಕಂಥ ವಿಚಾರಗಳು ಮಾಡ್ಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಸಂಕಷ್ಟವೆಂಬ ಕತ್ತಲಲ್ಲಿ ನಿಂತಂಥ ವ್ಯಕ್ತಿ ನಿಮಗೆ ಕಾಣಿಸದೇ ಇರಬಹುದು. ಅವನನ್ನು ನೀವು ಕಾಣಿಸಲ್ಲ ಅಂತಕ್ಕಂಥ ವಿಚಾರ ಇಟ್ಟುಕೊಂಡು ಅವನನ್ನು ಚುಚ್ಚು ಮಾತುಗಳಿಂದ, ಕೊಂಕು ನುಡಿಗಳಿಂದ, ಕೊಂಕು ಕಮೆಂಟ್ಗಳಿಂದ ಅವನನ್ನು ನಿಂದಿಸಬಹುದು, ನೀವು ಅವನನ್ನು ದೂಷಿಸಬಹುದು. ಆದರೆ ಅವನು ಬೆಳಕಲ್ಲಿರ್ತಕ್ಕಂಥ ನಿಮ್ಮನ್ನು ಗಮನಿಸ್ತಾ ಇರ್ತಾನೆ, ನಿಮ್ಮ ನಡೆನುಡಿಯನ್ನು ಅವನು ಅವಲೋಕಿಸ್ತಾ ಇರ್ತಾನೆ. ಮುಂದಿನ ದಿನಗಳಲ್ಲಿ ಅವನು ಅನುಭವಿಸ್ತಕ್ಕಂಥ ಕಷ್ಟಗಳು ನಿಮಗೂ ಒಂದು ದಿನ ಬರಬಹುದು ಅಂತಕ್ಕಂಥದ್ದು ವಿಚಾರ ತಾವು ತಮ್ಮ ಗಮನದಲ್ಲಿ ಇಟ್ಕೋಬೇಕು. ಜೊತೆಗೆ ಬೆಳಕಲ್ಲಿ ನೀವು ನಿಂತಿರುವುದನ್ನು ಅವನು ಗಮನಿಸಿ, ನಿಮ್ಮ ನಡೆ ನುಡಿ, ನೀವು ಆಡೋ ಮಾತುಗಳನ್ನು ಅವನು ಗಮನಿಸಿ ಅವನ ಜೀವನದಲ್ಲಿ ಸುಧಾರಿಸುತ್ತಾನೆ ಹೊರತಾಗಿ ನೀವು ಕತ್ತಲಿಲ್ಲ ಇರುವ ಕತ್ತಲಲ್ಲಿ ಇದ್ದವನನ್ನು ನೋಡಿ ಏನು ಕೊಂಕು ನುಡಿ ನುಡಿತಾ ಇರ್ತಿರಲ್ಲ, ಒಂದು ದಿನ ನಿಮಗೂ ಆ ಕಾಲ ಬಂದೇ ಬರುತ್ತದೆ. ಕಾರಣ, ಈ ಪುನರ್ವಸತಿ ಯೋಜನೆ ಅಂತಕ್ಕಂಥ ಈ ಯೋಜನೆಯಲ್ಲಿ ದುಡಿತಕ್ಕಂಥ ಎಲ್ಲ ಕಾರ್ಯಕರ್ತರು ರಾಜ್ಯಾದ್ಯಂತ ಏನು ಸಂಘಟನೆ ಮಾಡ್ತಾ ಇದ್ದೀರಲ್ಲ, ಈ ಸಂಘಟನೆಗಳಲ್ಲಿ ಯಾವತ್ತೂ ಬಲ ಇರುವುದಿಲ್ಲ, ಕಷ್ಟಕ್ಕೆ ಆಗುವುದಿಲ್ಲ, ಕಷ್ಟಕ್ಕೆ ಬಂದು ನಿಂತು ಬೆಂಬಲವಾಗಿ ಸಹಕರಿಸುವುದಿಲ್ಲ, ನಿಮ್ಮನ್ನು ಉಳಿಸುವಂಥ ಪ್ರಯತ್ನ ಯಾವ ಸಂಘಟನೆಯೂ ಮಾಡುವುದಿಲ್ಲ. ಇದು ಸತ್ಯವನ್ನು ಅರಿತು ಮುಂದಿನ ಮುಂದಿನ ದಿನ ತಾವು ಯಾರನ್ನು ನಿಂದಿಸದೆ, ಯಾರನ್ನು ತೆಗಳಿಸದೆ, ಕಷ್ಟಕ್ಕೆ ಕೊಂಕು ಮಾತನಾಡಬೇಡವೆಂದು ಮನವಿ. ತಪ್ಪು ಮಾಡಿದಂಥ ವ್ಯಕ್ತಿಗೆ ಇಲಾಖೆ ಇರುತ್ತದೆ, ಅದಕ್ಕೆ ಅವನಿಗೆ ಶಿಕ್ಷೆ ಕೊಡುತ್ತದೆ, ಅದು ಮುಂದಿನ ನಿರ್ಧಾರ, ಮುಂದಿನ ಕ್ರಿಯೆ. ಆದರೆ ತಪ್ಪು ಮಾಡಿರುವವನನ್ನು ಕಂಡು ನಿಂದಿಸುವುದು, ಕೊಂಕು ಮಾತನಾಡುವುದು ನಾವೆಲ್ಲ ಕಾರ್ಯಕರ್ತರು ಮಾಡಬಾರ್ದು. ಅದಕ್ಕೆ ನಾವೆಲ್ಲರೂ ಒಂದೇ ಕುಟುಂಬದ ಸದಸ್ಯರಂತೆ ತಿಳಿದುಕೊಂಡು ಒಬ್ಬರ ಕಷ್ಟಕ್ಕೆ ಒಬ್ಬರಾಗುವುದನ್ನು ನಾವು ಕಲಿತುಕೊಳ್ಬೇಕು. ಜೊತೆಗೆ ಕಷ್ಟದಲ್ಲಿ ಇರುವವರಿಗೆ ನಾವು ಧೈರ್ಯ ಹೇಳಬೇಕು. ಅವರಿಗೂ ಸಹಿತ ಒಂದು ಒಂದು ಆತ್ಮಸ್ಥೈರ್ಯ ತುಂಬಬೇಕಂತೇಳಿ ಕೇಳ್ಕೊತಾ ಇದ್ದೀನಿ. ಮತ್ತು ಈ ವಿಚಾರವಾಗಿ ಯಾರ ವಿರುದ್ಧವಾಗಿ ನಾನು ಮಾತಾಡ್ತಾ ಇಲ್ಲ, ಇರೋದನ್ನು ಕಂಡು ತಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಧನ್ಯವಾದಗಳು. ಸದೃಢನಾದವನು ನಡೆಯುವಾಗ ಎಡವುವುದು ಸಹಜ. ನಡೆಯಲು ಬರದೇ ಇದ್ದರೂ ಪ್ರತಿ ಕ್ಷಣ ಎಡವುವಂಥ ನಾವು ನಮ್ಮವರನ್ನು ಕಂಡು ನಿಂದಿಸುವುದನ್ನು ಬಿಟ್ಟು ಒಂದಾಗಿ ಬಾಳುವುದನ್ನು ಕಲಿಯಬೇಕೆಂದು ನಾನು ಈ ಒಂದು ಸಂದರ್ಭದಲ್ಲಿ ತಮ್ಮಲ್ಲಿ ಮನವಿ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು.